ಸಂತಾನೋತ್ಪತ್ತಿ ಚಿಕಿತ್ಸೆ ಕ್ಷೇತ್ರದ ಇಂದಿರಾ ಐವಿಎಫ್ ಹಾಸ್ಪಿಟಲ್ ಲಿಮಿಟೆಡ್ ದಾಸರಹಳ್ಳಿಯಲ್ಲಿ ತನ್ನ ಹೊಸ ಫರ್ಟಿಲಿಟಿ ಕ್ಲಿನಿಕ್ ಆರಂಭಿಸಿರುವುದಾಗಿ ಘೋಷಿಸಿದೆ. ಈ ಕೇಂದ್ರದ ಮೂಲಕ ಉತ್ತರ ಬೆಂಗಳೂರಿನಲ್ಲಿ ತನ್ನ ಅಸ್ತಿತ್ವವನ್ನು ಬಲಪಡಿಸಿ, ಈ ಭಾಗದ ಜನರಿಗೆ ಫರ್ಟಿಲಿಟಿ ಮತ್ತು ಸಂತಾನೋತ್ಪತ್ತಿ ಆರೈಕೆಗಳ ಸೇವೆ ಒದಗಿಸಲು ಸಾಧ್ಯವಾಗಲಿದೆ. ನೂತನ ಕೇಂದ್ರವು ತುಮಕೂರು ರಸ್ತೆಯ ಟಿ ದಾಸರಹಳ್ಳಿಯಲ್ಲಿರುವ ಸಂತೋಷಿಮಾ ಎಂಕ್ಲೇವ್, ಆದಿಶ್ವರ್ ಎಲೆಕ್ಟ್ರಾನಿಕ್ಸ್ ಕಟ್ಟಡದ ನೆಲಮಹಡಿಯಲ್ಲಿದೆ. ಇಂದಿರಾ ಐವಿಎಫ್ನ ಎಲ್ಲ ಕ್ಲಿನಿಕಲ್ ಪ್ರೋಟೋಕಾಲ್ಗಳು ಮತ್ತು ತಂತ್ರಜ್ಞಾನ ಆಧಾರಿತ ವ್ಯವಸ್ಥೆಗಳೊಂದಿಗೆ ಸಂಪೂರ್ಣ ಫರ್ಟಿಲಿಟಿ ಮತ್ತು ಐವಿಎಫ್ ಸೇವೆಗಳು ಇಲ್ಲಿ ಒಂದೇ ಸೂರಿನಡಿ ಲಭ್ಯವಾಗಲಿದೆ. ಹೊಸ ಕೇಂದ್ರದ ಉದ್ಘಾಟನಾ ಸಮಾರಂಭದಲ್ಲಿ ಬೆಂಗಳೂರು ಉತ್ತರ ಇಂಡಿಯನ್ ಮೆಡಿಕಲ್ ಅಸೋಸಿಯೇಷನ್ ಐಎಂಎ ಅಧ್ಯಕ್ಷರಾದ ಡಾಕ್ಟರ್ ಶ್ರೀಧರ್ ಜಿ ಮತ್ತು ಬೆಂಗಳೂರು ಉತ್ತರ ಐಎಂಎ ಕಾರ್ಯದರ್ಶಿಗಳಾದ ಡಾಕ್ಟರ್ ಸತೀಶ್ ರಾಮಣ ಕೆಎಸ್ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದರು. ಕಾರ್ಯಕ್ರಮದಲ್ಲಿ ಜೆಪಿ ನಗರದ ಇಂದಿರಾ ಐವಿಎಫ್ ಸೆಂಟರ್ ಹೆಡ್ ಗೈನಕಾಲಜಿಸ್ಟ್ ಮತ್ತು ಐವಿಎಫ್ ತಜ್ಞರಾದ ಡಾಕ್ಟರ್ ಶ್ಯಾಮ್ ಎನ್ ಗುಪ್ತಾ ಹಾಗೂ ಗೈನಕಾಲಜಿಸ್ಟ್ ಮತ್ತು ಐವಿಎಫ್ ತಜ್ಞರು ಹಾಗೂ ಇಂದಿರಾ IVF Dasarahalli centre head doctor Shalini K R ಉಪಸ್ಥಿತರಿದ್ದರು. ಹಿರಿಯ ವೈದ್ಯರು ಮತ್ತು ಸ್ಥಳೀಯ ವೈದ್ಯಕೀಯ ಸಮುದಾಯದ ಸದಸ್ಯರು ಕೂಡ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು.
ನಮಸ್ಕಾರ. ನಾನು doctor Satish Ramana, secretary, IMA Bengaluru north. ಇವತ್ತು ಅಂದರೆ 14ನೇ, 14 ಜಾನ್ವರಿ, ಸಂಕ್ರಾಂತಿ ಹಬ್ಬದ ದಿವಸ ನಮ್ಮ ಜಾಗದಲ್ಲಿ, ಅಂದರೆ ಪೀಣ್ಯ ದಾಸರಳ್ಳಿ ಜಾಗದಲ್ಲಿ ಹೊಸ ಐವಿಎಫ್ ಸೆಂಟರ್, ಹೆಸರು ಇಂದಿರಾ ಐವಿಎಫ್ ಸೆಂಟರ್ ಅಂತ. ಇದು 12ನೇ ಬ್ರಾಂಚ್ ನಮ್ಮ ಬೆಂಗಳೂರಲ್ಲಿ. ಫಸ್ಟ್ ಬ್ರಾಂಚು ಜೆಪಿ ನಗರಲ್ಲಿ 2016ರಲ್ಲಿ ಸ್ಟಾರ್ಟ್ ಆಗಿದೆ. ಇದು 12ನೇ ಬ್ರಾಂಚ್ ನಮ್ಮ ಭಾಗದಲ್ಲಿ. ಇವತ್ತು ಇನಾಗ್ರೇಷನ್ ಆಗಿ ನಾಳೆಯಿಂದ ಸೇವೆಗೆ ರೆಡಿ ಇದ್ದಾರೆ ಅವರು. ಸೊ ನನ್ನ ದಾಸರಳ್ಳಿ ಮತ್ತು ಪೀಣ್ಯ ಭಾಗದ ಎಲ್ಲ ಜನರ ವಿನಂತಿ, ಯಾರ್ಯಾರಿಗೆ ಮಕ್ಕಳು ಆಗ್ದಿರ ಸಮಸ್ಯೆಗಳಿರ್ತಾವೋ ದಯವಿಟ್ಟು ಈ ಇಂದಿರಾ ಐವಿಎಫ್ ಸೆಂಟರ್ನ ಉಪಯೋಗಿಸ್ಕೊಳ್ಳಿ. ಇದು 12ನೇ ಸೆಂಟರ್ ನಮ್ಮ ಭಾಗದಲ್ಲಿ. One of the best center. First center start ಆಗಿದ್ದು 2011ರಲ್ಲಿ ಉದಯ್ಪುರಲ್ಲಿ. ತುಂಬ ಬ್ರಾಂಚಸ್ ಮಾಡಿದ್ದಾರೆ, ತುಂಬ ಹೆಸರು ಮಾಡಿದ್ದಾರೆ. ಬೆಂಗಳೂರಲ್ಲಿ ಆಲ್ರೆಡಿ ಬೇರೆ ಬೇರೆ ಭಾಗದಲ್ಲಿ ಒಳ್ಳೆ ಸರ್ವಿಸ್ ಕೊಡ್ತಾ ಇದ್ದಾರೆ. ಈಗ ನಮ್ಮ ಭಾಗಕ್ಕೆ ಬಂದಿದ್ದಾರೆ. ನಮ್ಮ ಕಡೆಯಿಂದ, ನಮ್ಮ IMA ಕಡೆಯಿಂದ ನಾನು ಡಾಕ್ಟರ್ ಶಾಲಿನಿ ಮತ್ತು ಡಾಕ್ಟರ್ ಶ್ಯಾಮ್ ಅವ್ರಿಗೆ ಇಬ್ಬರಿಗೂ ಧನ್ಯವಾದಗಳನ್ನ ಹೇಳ್ತಾ, ಆಲ್ the best ಅಂತೇಳಿ, ಬರೋ ಪೇಷಂಟ್ಸ್ಗೆಲ್ಲ ಒಳ್ಳೇದಾಗಲಿ, ಯಾರ್ಯಾರ ಸಮಸ್ಯೆಗಳಿಂದ ಬರ್ತಾರೋ ಆ ಸಮಸ್ಯೆ ನಿವಾರಣೆ ಆಗಲಿ, ಅವ್ರ ಮಕ್ಕಳಾಗಲಿ ಅಂತ ಆಶಿಸ್ತೀನಿ.
So, namaskar. I am Dr. Syam Gupta, working as a center head of Indira IVF JP Nagar and working as a business director of South region of Indira IVF. I joined Indira IVF in 2015, and since then I am associated with Indira IVF. It's been a decade now. I have seen this IVF centers has done so many good works. It has given a lot of high success. They have incorporated several new technologies and all. So we are very blessed with this noble profession, and we always want Indira IVF to grow. So in this phase, this center, Indira IVF Dasarahalli centers, has become 12 centers in Bangalore, and it is almost 24 centers in Karnataka. And we want this center to grow in a way that these areas people can come, they can take all the services here of the IVF process and all. They can do all type of the fertility treatment, they can do counselings, they can have a routine checkups and all. They can go through the proper counselings and proper support for mental and emotional supports and all. And for this center, we have a very, very talented doctor. Dr. Shalini is there, which is going to take care of this center. And I believe this area will be blessed with the, I mean, the experience and the knowledge of Dr. Shalini. And she has done so much of immense work in the field of fertility with Indira IVF. And she's one of the very, I mean, she's one of the rising star, I would say, in the IVF and this area. So I do request everybody who has suffering from any type of the problems like infertility or any type of other problem of the gynecological problem, which are, I mean, directly or indirectly affecting the fertility procedures and all, they can come and meet Dr. Shalini and they can do proper counselings and they can understand the process. Important is always to understand first rather than they start in hurry. And we can incorporate all type of the newer technologies, and we are doing all type of the procedures in the IVF sectors and all. Even we are promoting nowadays for the social egg freezing. Nowadays we are using the rejuvenation techniques and all. We are more into the immunological, I mean, treatment and all. So this center will become one of the holistic treatment in all approach, starting from the treatment to the wellness also. So thank you very much and congratulations once again to the Dr. Shalini to take care of these centers, and all the best for the future endeavor.
Good morning. ನನ್ನ ಹೆಸರು ಶಾಲಿನ್ ಕೆ ಆರ್ ಅಂತ. ದಾಸರಹಳ್ಳಿ ಐವಿಎಫ್, ಇಂದಿರಾ ಐವಿಎಫ್ ಸೆಂಟರ್ದು ಬ್ರಾಂಚ್ ಹೆಡ್ ಆಗ್ತಾ ಇರೋದು. ಇಲ್ಲಿ ಯಾವ ರೀತಿ ಎಲ್ಲ ಟೆಕ್ನಾಲಜೀಸ್ ಅವೈಲೇಬಲ್ ಇದೆ ಸ್ಟೇಟ್ ಆಫ್ the art ಟೆಕ್ನಾಲಜಿಯಲ್ಲಿ, ಅದ್ರ ಜೊತೆಗೆ ನಿಮಗೆ ಕಾನ್ಫಿಡೆಂಟ್ ಆಗಿ ನಿಮಗೆ ಕೇರ್, ಲವ್ ಅಂಡ್ ಎಂಪತಿಯಿಂದ ನಮ್ಮ ಟ್ರೀಟ್ಮೆಂಟ್ನ ನಾವು ಪ್ರೊವೈಡ್ ಮಾಡಲಿಕ್ಕೋಸ್ಕರ we are giving the full efforts. And ಹೇಳಿರೋ ಪ್ರಕಾರ ಎಲ್ಲ ರೀತಿಯಾದ ಸರ್ವಿಸ್ಗಳಿದೆ. IUI, ICSI, IVF and donor facilities with cryo preservation facilities and also fertility preservation surgeries ಕೂಡ ಮಾಡ್ತಾ ಇದ್ದೀವಿ, and we are going to help you with the parenthood.